Hi friends, welcome back to my channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಓವನ್ ಇಲ್ಲದೆ ಮನೇಲೇ ಹೇಗೆ ಈಸಿಯಾಗಿ ಎಗ್ ಪಫ್ನ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ ಒಂದೆರಡು ಕಪ್ಪಷ್ಟು ನಾನು ಮೈದಾನ ತೊಗೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. ನಾನು ಒಂದು ಎರಡು ಕಪ್ಪಷ್ಟು ತೊಗೊತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಕರಗಿಸಿ ಹಾಕ್ಕೊತಾ ಇದ್ದೀನಿ. ಕರಗಿಸಿ ಹಾಕ್ಕೊಂಡ್ಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಎಲ್ಲ ನೀಟಾಗಿ ಮೈದಕ್ಕೆ ಅಡ್ಜಸ್ಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ದಾದಮೇಲೆ ಅದನ್ನು ಒಂದು ಮುಷ್ಟಿಲಿ ಹಿಡಿದ್ರೆ ಅದು ಫುಲ್ಲು ಈ ಥರ ನೋಡಿ ಈ ರೀತಿ ಉಂಡೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅವಾಗ ಮಿಕ್ಸ್ ಆಗಿದೆ ಅಂತ ಅರ್ಥ. ಆ ಥರ ಉಂಡೆ ಬಂದರೆ ಆಮೇಲಿಂದ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಅದನ್ನು ಕಲಿಸ್ಕೊಬೇಕಾಗುತ್ತೆ.
ಎಲ್ಲರೂ ಮನೇಲೂ ಓವನ್ ಎಲ್ಲ ಇಟ್ಕೊಂಡಿರಲ್ಲ ಅಲ್ವಾ? ಮನೇಲೇ ಪಪ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡಿರೋರು ಈಸಿಯಾಗಿ ಮನೇಲಿ ಮಾಡ್ಕೊಬೋದು. ಏನಿಲ್ಲ, ತುಂಬ ಅಂದರೆ ತುಂಬ ಈಸಿ. ಮೊಟ್ಟೆ ಇದ್ದರೆ ಸಾಕು ಮನೇಲಿ, ಮನೇಲೇ ಮಾಡ್ಕೊಂಡು ಮಕ್ಳಿಗೂ ಮಾಡ್ಕೊಡ್ಬೋದು, ನಾವು ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ಬೋದು. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ.
ಜಾಸ್ತಿ ಗಟ್ಟಿಗೂ ಕಲಸ್ಕೊಳ್ಳೋಕೆ ಹೋಗಬೇಡಿ. ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಸ್ಮೂತಾಗಿ ಇರಲಿ. ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಕಾಲು ಗಂಟೆ ಅದನ್ನು ಮುಚ್ಚಿ ಹಾಗೆ ನೀಟಾಗಿ ಇಟ್ಬಿಡಿ. ನಿಮ್ಮ ಕೈ ಏನಾದರೂ ಈ ಥರ ಅಂಟುತ್ತಾ ಇದ್ದರೆ, ನೀವು ನೀಟಾಗಿ ಕಲ್ಸೋಕ್ಕಾಗ್ತಾಯಿಲ್ಲ ಅಂದರೆ ಆವಾಗವಾಗ ಸ್ವಲ್ಪ ತುಪ್ಪನ ಬಳಸ್ಕೊಂಡು ನೀವು ಕೈ ಅಂಟದಿರೋ ರೀತಿ ಮಾಡಿಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಬಳಸೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ತುಪ್ಪ ಇಲ್ಲಾಂದರೆ ಎಣ್ಣೆನೂ ಹಾಕ್ಕೊಬೋದು ನೀವು. ಕೈ ಅಂಟ್ತಾ ಇದ್ದರೆ ಏನೂ ಆಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಚೆನ್ನಾಗಿ ನಾದಿಸಿದ್ರೆ ಚೆನ್ನಾಗಿ ಒತ್ತೋದಕ್ಕೆ ಈಸಿ ಆಗುತ್ತೆ, ಲಟ್ಸೋದಕ್ಕೆ. ಅದಕ್ಕೆ ಹೇಳ್ತಿರೋದು. ನೋಡಿ, ಈ ರೀತಿ ಚೆನ್ನಾಗಿ ಸಾಫ್ಟಾಗಿರಬೇಕು. ಹಾಗೇನೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಮುಚ್ಚಿ ಇಟ್ಬಿಡಿ. ನೆಕ್ಸ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡ್ಮೇಲೆ ತುಪ್ಪ ಇದ್ದರೆ ತುಪ್ಪನೂ ಹಾಕ್ಕೊಬೋದು, ಎಣ್ಣೆ ಇದ್ದರೆ ಎಣ್ಣೆನೂ ಹಾಕ್ಕೊಬೋದು ನೀವು. ಎಗ್ ಪಪ್ಸ್ ಆಗಿರೋದ್ರಿಂದ ನಾನು ಜಾಸ್ತಿ ತರಕಾರಿ ಎಲ್ಲ ಏನು ಬಳಸ್ತಾ ಇಲ್ಲ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸ್ತಾ ಇದ್ದೀನಿ. ಮೊದಲು ಒಂದೆರಡರಿಂದ ಮೂರು ಸಣ್ಣದಾಗಿ ಕಟ್ ಮಾಡಿರೋಂಥ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ನೀವು ಕ್ಯಾಪ್ಸಿಕಮ್ನು ಹಾಕ್ಕೊಬೋದು. ಮತ್ತು ಒಂದು ಬೌಲಷ್ಟು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಿ, ಜಾಸ್ತಿ ದಪ್ಪ ದಪ್ಪ ಕಟ್ ಮಾಡ್ಕೊಬಾರ್ದು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಬೇಕು ಅದು. ಕೆಂಪುಗೆ ಚೆನ್ನಾಗಿ ರೋಸ್ಟ್ ಆದಮೇಲೆ ಚಿಟಿಕೆಯಷ್ಟು ಅದನ್ನ ರುಚಿಗೆ ಎಷ್ಟು ಬೇಕಷ್ಟು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಬೇಕು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ನಾನು ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೀವು ಹೊರಗಡೆದನ್ನು ಹಾಕೋಬೋದು, ಏನಿಲ್ಲ. ನೆಕ್ಸ್ಟು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರು. ಮೊದಲೇ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಖಾರ ಕಮ್ಮಿ ಇರಲಿ ಅಂತ. ನೆಕ್ಸ್ಟು ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಕ್ಕೊಂಡು ನೀವು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಬೆಂದಿರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಾದಮೇಲೆ ನೀವು ಸ್ವಲ್ಪ ಅದಕ್ಕೆ ನೋಡಿಕೊಂಡು ಟೇಸ್ಟ್ ಕಮ್ಮಿ ಇದ್ದರೆ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಖಾರ ಕಮ್ಮಿ ಇದ್ದರೆ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಒಂದೇ ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಮತ್ತೆ ರೋಸ್ಟ್ ಮಾಡಿ. ಇನ್ನೊಂದು ಕಡೆ ನಾನು ಒಂದು ನಾಲ್ಕು ಮೊಟ್ಟೆನ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಮೊಟ್ಟೆ ಬೆಂದಾದಮೇಲೆ ಅದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿರಿ. ಅಷ್ಟರಲ್ಲಿ ನಾವು ಈಗ ಮೈದಾನ ಚೆನ್ನಾಗಿ ಇನ್ನೊಂದು ಸಲ ನಾದಿಸ್ಬಿಟ್ಟು ಈ ರೀತಿ ಅದನ್ನು ಲಟ್ಟಿಸ್ಕೊಬೇಕು. ದೊಡ್ಡ ದೊಡ್ಡದಾಗಿ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ನೀವು ಲಟ್ಟಿಸ್ಕೊಳ್ಳಿ. ನೀವು ಒಂದೇ ಸಲ ಒಂದು ಐದಾರು ಮಾಡ್ಕೋತೀನಿ ಅಂದರೆ ದೊಡ್ಡದಾಗಿ ನೀವು ಲಟ್ಟಿಸ್ಕೋಬೇಕಾಗುತ್ತೆ. ಇಲ್ಲ ನನಗೆ ಒಂದೊಂದು ಎರಡೆರಡು ಸಾಕು ಅಂತಂದರೆ ನೀವು ಚಿಕ್ಕ ಚಿಕ್ಕದಾಗೇ ಲಟ್ಟಿಸ್ಕೊಬೋದು. ನಾನು ಒಂದು ಉಂಡುಂಡೆಗಳಾಗಿ ಮಾಡಿಕೊಂಡು ಸೈಡಿಗೆ ಇಟ್ಕೊತಾ ಇದ್ದೀನಿ, ಎಲ್ಲನೂ ಪಾರ್ಟ್ ಮಾಡ್ಕೊತಾ ಇದ್ದೀನಿ. ಪಾರ್ಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಎಲ್ಲನೂ ಒಂದು ನಾಲ್ಕರಿಂದ ಐದು ಎಳೆ ಮಾಡ್ಕೊತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಎಳೆ ಬೇಕಾದರೂ ಮಾಡ್ಕೊಬೋದು, ಅಂದರೆ ಲಟ್ಟಿಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಒಂದು ಎರಡೆರಡು ಮೂರು ಮಾಡಿಕೊಂಡು ನೀವು ಅದನ್ನು ಲಟ್ಟಿಸ್ಕೊಬೋದು. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಚೆನ್ನಾಗಿ ಅದನ್ನು ಚಪಾತಿ ಚಪಾತಿ ಥರ ಅಗಲವಾಗಿ ಒತ್ಕೊಬೇಕು. ತುಂಬ ದೊಡ್ಡದಾಗಿ ಅಗಲವಾಗಿ ಒತ್ಕೊಳ್ಳಿ, ಅಂದರೆ ಮಂದ ಇರಬಾರ್ದು, ತುಂಬ ತೆಳ್ಳಗಿರಬೇಕು, ಇಲ್ಲಾಂದರೆ ಕ್ರಿಸ್ಪಿಯಾಗಿ ಬರಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ನೀವು ತೆಳ್ಳಗೆ ಅದನ್ನು ಒತ್ಕೊಳ್ಳಿ. ಪ್ರತಿಯೊಂದನ್ನು ಒತ್ಕೊಳ್ಳಿ. ಒಂದು ಮೂರಿಂದ ನಾಲ್ಕು ಚಪಾತಿನ ಒತ್ಕೊಬೇಕು. ಚಪಾತಿನ ಒತ್ತಿದಾದಮೇಲೆ ನಾನು ಮೊಟ್ಟೆನ ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿರೋದನ್ನು ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದರಲ್ಲಿ ನಾಲ್ಕು ಕೂಡ ಮಾಡ್ಕೊಬೋದು. ನಾನು ಒಂದರಲ್ಲಿ ಎರಡು ಮೊಟ್ಟೆನ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಫುಲ್ ಎಗ್ ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ನಾನು ಎರಡೆರಡು ಭಾಗ ಮಾಡಿಕೊಂಡು ಆ ಮೂರು ಮೊಟ್ಟೆಲಿ ಆರು ಭಾಗನ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಒಂದು ಬೌಲ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೈದಾನ ಹಾಕ್ಕೊಂಡು ಚೆನ್ನಾಗಿ ಕ್ರೀಮ್ ಟೆಕ್ಸ್ಚರಲ್ಲಿ ಬರೋವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಈ ರೀತಿ ಚೆನ್ನಾಗಿ ಕ್ರೀಮ್ ಟೆಕ್ಸ್ಚರಲ್ಲಿ ಬರಬೇಕು. ಮೈದಾನ ಯೂಸ್ ಮಾಡಿಕೊಂಡು ನೀವು ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ನೆಕ್ಸ್ಟು ಚಪಾತಿ ಲಟ್ಟಿಸ್ಕೊಂಡಿರ್ತೀರಲ್ಲ, ಒಂದು ಎರಡರಿಂದ ಮೂರು ಈ ಥರ ಸಣ್ಣದಾಗಿ ಅಗಲವಾಗಿ ತೆಳ್ಳಗೆ ಒತ್ಕೊಂಡಿರಿ. ಅದ್ರ ಮೇಲೇ ನೀವೀಗ ಮಾಡ್ಕೊಂಡಿರೋಂಥ ಕ್ರೀಮ್ನ ಹಾಕ್ಕೊತಾ ಹೋಗಬೇಕು. ಮೈದಾ ಕ್ರೀಮ್ ಮಾಡ್ಕೊಂಡಿರ್ತೀರಲ್ಲ ಅದನ್ನು ನೀಟಾಗಿ ಹರಡ್ಕೊಳ್ಳಿ ಫುಲ್ ಎಲ್ಲದಕ್ಕೂ. ನೆಕ್ಸ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದು ಚಪಾತಿನ ನೀವು ಹಾಕ್ಕೊಬೇಕು. ಈ ರೀತಿ ನೋಡಿ, ಮೈದಾ ಚಪಾತಿನ ಈ ರೀತಿ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ನೀವು ತುಪ್ಪದ್ದು ಇದನ್ನು ಕ್ರೀಮ್ನ ಹಾಕ್ಕೊತಾ ಹೋಗಬೇಕು. ಇದ್ರ ಮೇಲೆ ಹಂಗೇ ಒಂದ್ರ ಮೇಲೆ ಒಂದು ಹಾಕ್ಕೊತ ಹಾಕ್ಕೊತ ನೀವು ಎಷ್ಟು ಲೇಯರ್ ಬೇಕು ಅಂದರೆ ಅಷ್ಟು ನೀವು ಹಾಕ್ಕೊತ ಹೋಗ್ಬೋದು. ಈ ರೀತಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಇನ್ನೊಂದು ಸಲ ಲಟ್ಟಿಸ್ಬೇಕು ನೀವು.
ನಿಮ್ಮ ಹತ್ರ ಓವನ್ ಇದ್ದರೆ ಓವನ್ಗೆ ನೀವು ಇದನ್ನ ಮಡಚಿ ಇಡ್ಬೋದು. ಅಂದರೆ ತೋರಿಸ್ತೀನಿ ಕೊನೆಯಲ್ಲಿ ಯಾವ ರೀತಿ ಅಂತ. ಎಗ್ಗೆಲ್ಲ ಹಾಕಾದ್ಮೇಲೆ ಅದನ್ನು ನೀವು ಎಣ್ಣೆಗೆ ಹಾಕೋ ಬದಲು ಓವನಲ್ಲಿಟ್ಟರೆ ಪಪ್ಸ್ ರೆಡಿ ಆಗುತ್ತೆ. ಓವನ್ ಇಲ್ಲ ಅನ್ನೋರು ನೀವು ಎಣ್ಣೆಗೆ ಅದನ್ನು ಬಿಟ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಲಟ್ಸಿದ್ದಾದಮೇಲೆ ನೋಡಿ ಈ ರೀತಿ ನೀವು ಕಟ್ ಮಾಡ್ಕೊಬೇಕು. ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ಉದ್ದಕ್ಕೆ ಮಾಡ್ಕೊಬೇಕು. ನೋಡಿ ಈ ಥರ ಬಾಕ್ಸ್ ಶೇಪಲ್ಲಿ ನೀವು ಫುಲ್ ಎಡ್ಜಸ್ ಎಲ್ಲ ರೌಂಡಕ್ಕಿರೋದೆಲ್ಲನೂ ಕಟ್ ಮಾಡಿ ಬಾಕ್ಸ್ ರೀತಿ ನೀವು ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಮಧ್ಯಕ್ಕೆ ಇನ್ನೊಂದು ಕಟ್ ಮಾಡ್ಕೊಬೇಕು. ಈ ಥರ ಉದ್ದಕ್ಕಿರಬೇಕು, ಅದಕ್ಕೆ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ಅದರಲ್ಲಿ ಎರಡನ್ನು ಮಾಡಬೇಕು. ಒಂದು ಚಪಾತಿಲಿ ನಾಲ್ಕಾಗುತ್ತೆ ನೋಡಿ ಈ ರೀತಿ. ನೀವು ತುಂಬ ಅಗಲವಾಗಿ ಮಾಡಿಕೊಂಡ್ರೆ ತಮ್ಮ ಅಗಲವಾಗಿ ನೀವು ಹೊತ್ಕೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ. ನಾನೊಂದು ನಾಲ್ಕು ಬರೋಷ್ಟು ಅಗಲವಾಗಿ ಹೊತ್ಕೊಂಡಿದ್ದೆ, ಅದಕ್ಕೆ ನೋಡಿ ಒಂದು ನಾಲ್ಕು ಪಪ್ಸ್ಗೆ ರೆಡಿ ಆಯಿತು. ಈ ರೀತಿ ಮಾಡ್ಕೊಬೇಕು. ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಮತ್ತೆ ನೀವು ಈ ರೀತಿ ಎಣ್ಣೆನ ಸವರ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿರೋಂಥದ್ದನ್ನು ಮಸಾಲೆನ ಈ ರೀತಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ಇದು ಎಗ್ ಪಪ್ಸ್ ಆಗಿರೋದ್ರಿಂದ ನಾನು ಏನು ಮಸಾಲೆನ ಸೇರಿಸಿಲ್ಲ ಜಾಸ್ತಿ, ಇಷ್ಟೇ ಇರೋದು. ನೀವು ಅದು ಏನಾದರೂ ವೆಜ್ ಪಪ್ಸ್ ಮಾಡ್ಕೊತೀನಿ ಅಂದರೆ ನೀವೆಲ್ಲ ತರಕಾರಿಗಳನ್ನ ಯೂಸ್ ಮಾಡ್ಕೊಂಡು ಆ ರೀತಿ ಮಸಾಲೆನ ಮಾಡ್ಕೊಬೋದು. ನೆಕ್ಸ್ಟ್ ಆ ರೀತಿ ಆದಮೇಲೆ ಮೊಟ್ಟೆನ ಅದ್ರ ಮೇಲಿಟ್ಟು ಈ ಥರ ಕವರ್ ಮಾಡಬೇಕು. ಸುತ್ತ ಕವರ್ ಮಾಡಿಬಿಟ್ಟು ಎಲ್ಲಾದರೂ ಗ್ಯಾಪ್ ಏನಾದರೂ ಇದ್ದರೆ ಮತ್ತೆ ಆ ಆಯಿಲ್ ಇರುತ್ತಲ್ಲ ಅದನ್ನು ಸ್ವಲ್ಪ ಹಚ್ಬಿಟ್ಟು ನೀವು ಎಣ್ಣೆಗೇ ಕಾದಿರೋ ಎಣ್ಣೆಗೆ ನೀವು ಪಪ್ಸ್ನ ಬಿಡ್ಬೋದು. ಈ ರೀತಿ ನೋಡಿ ಈ ರೀತಿ ಬಿಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೇ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹೊತ್ತು ಬೇಯಬೇಕು. ಅದಕ್ಕೆ ಮೈದಾ ಬೇಯಬೇಕು ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಬೇಕು ನೀವು. ಈ ರೀತಿ ನೀಟಾಗಿ ನೋಡಿ ಇವ ಅವಾಗವಾಗ ಈ ಥರ ಮಡ್ಚಾಕ್ತಾಯಿರಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ನೋಡಿ ಈ ರೀತಿ ಬೇಯೋವರೆಗೂ ನೀವು ಚೆನ್ನಾಗಿ ಅದನ್ನು ಪಲ್ಟಾಯಿಸ್ತಾ ಇರಬೇಕು. ಚೆನ್ನಾಗಿ ಬೆಂದಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಕ್ರಿಸ್ಪಿಯಾಗಿ ಬೆಂದಮೇಲೆ ನೀವು ಅದನ್ನು ತಕ್ಕೊಬೋದು. ನೀವು ಯಾವ ಥರ ಶೇಪ್ ಬೇಕಾದರೂ ನೀವು ಕೊಟ್ಕೊಬೋದು. ನಾನು ಈ ರೀತಿ ಶೇಪ್ನ ಕೊಟ್ಟಿದ್ದೀನಿ. ಈಸಿಯಾಗಿ ಮನೇಲೇ ಓವನ್ ಇಲ್ಲದೆ ಮಾಡ್ಕೊಬೋದು. ನೀವು ಅಕಸ್ಮಾತ್ ಓವನ್ ಇದ್ದರೆ ಎಣ್ಣೆಗೆ ಹಾಕೋ ಅವಶ್ಯಕತೆ ಇಲ್ಲ, ಓವನಲ್ಲಿಟ್ಟರೆ ಪಪ್ಸ್ ರೆಡಿ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.